ಈಗ ಏನು 100 ವರ್ಷದ ಸಮಾವೇಶ ಹೋದ ತಿಂಗಳು ಆಗ್ತಾ ಇತ್ತು. ಅದೇ ಸಮಾವೇಶ ಏನು ನಮ್ಮ ಮಾಜಿ ಪ್ರಧಾನಿ ನಿಧನ ನಂತರ ಅದು ನಾವು ಮುಂದನ ಓಡ್ಲಾಗಿತ್ತು. ಈಗ ನಾಳೆ ಈ ಕಾರ್ಯಕ್ರಮ ನಡೀತಾ ಇದೆ. ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಯಾರೋ ಆಗ್ಲಿ, ಇವತ್ತು ಕಾಂಗ್ರೆಸ್ ನಮ್ಮನ್ನ ಏನ್ ಕೊಡುಗೆ ಕೊಟ್ಟಿದೆ, ಕಾಂಗ್ರೆಸ್ ದಿಂದ ನಾವೇನ್ ಪಡ್ಕೊಂಡಿದೀವಿ ಅನ್ನೋದು ನಾ ಎಲ್ಲಾ leaders, MLA, MP, all over India MLA, MP ಎಷ್ಟೋ ಜನ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹಾಗೂ ಕಾರ್ಯಕರ್ತ ಜನ, ಪಬ್ಲಿಕ್ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಸತ್ಯನೇ ನಂಬ್ತಾರೆ, ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಾರೆ, ಸತ್ಯ ನಮ್ಗೆ ಸತ್ಯವೇ ವಿಜಯತೆ ಅಂತ ಹೇಳಿ ಇವತ್ತು ನಾವೇನ್ ಘೋಷಣೆನ ಹೇಳಿದೀವಿ, ಇವತ್ತುವರೆಗೂ ಕಾಂಗ್ರೆಸ್ ಸತ್ಯದಲ್ಲೇ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಪ್ರತಿ ಒಂದು ಮನೆಯಿಂದ ಎಲ್ಲಾರು ಹೊರಗೆ ಬಂದು ಈ ಕಾರ್ಯಕ್ರಮಕ್ಕೆ, ಸಮಾವೇಶಕ್ಕೆ ಭಾಗಿಯಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ನಾ ಹೇಳ್ತಾ ಇದ್ದೀನಿ. ನಾ ಎಲ್ಲ ಕರ್ನಾಟಕ ಇಡೀ ರಾಜ್ಯ ಜನತೆಗೆ ನಾ ವಿನಂತಿ ಮಾಡ್ತಾ ಇದ್ದೀನಿ, ತಾವು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು, ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಬೆಳಗಾಮದಿಂದ ಏನು ನಮ್ದು ಫಸ್ಟ್ ಅಧಿವೇಶನ ನಡೆಸಿದ್ರು ಗಾಂಧೀಜಿಯವರು, ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಆ ಕಾರ್ಯಕ್ರಮ ತಾವು ಯಶಸ್ವಿ ಮಾಡಿ ತಾವು ಕೂಡ ಇತಿಹಾಸ ಪುಟದಲ್ಲಿ ಸೇರ್ಕೋಬೇಕಂತ ನಾ ಕಳಕಳದಿಂದ ಕೇಳ್ಕೊತಾ ಇದ್ದೀನಿ.